ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ ನೋಡಿ, ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ದಿನ ಬೆಳಗ್ಗೆ ಸಂಜೆ ಇದೇ ರೀತಿ ವಾಕಿಂಗ್ ನೋಡಿ, ಗ್ರೌಂಡ್ ಫೀಲ್ಡು ಇದೇ ರೀತಿ ವಾಕ್ ಮಾಡೋದು ನೋಡಿ.
ಆ ಕಡೆ ತೋರ್ಸು.
ಸಂಜೆ ಬೆಳಗ್ಗೆ ಮತ್ತೆ ಊಟ ಮಾಡಿದ ನಂತರ ಬೆಳಗ್ಗೆ ಎದ್ದ ನಂತರ ವಾಕ್ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ನೋಡಿ ನಮ್ಮ ದೇವರ ಮಕ್ಕಳೆಲ್ಲ ನೋಡ್ಬೋದು ನೀವು. ನೋಡಿ ತೋರಿಸಿ ಹಾಗೆ ಬನ್ನಿ ಬನ್ನಿ ಹಿಂಗೆ ನೋಡಿ. ನೋಡಿ ಸ್ನೇಹಿತರೆ, ನಮ್ಮ ದೇವರ ಮಕ್ಕಳು ದಿನ ಬೆಳಗ್ಗೆ ಮತ್ತೆ ಸಂಜೆ ಈ ತರ ವಾಕ್ ಮಾಡ್ತಾರೆ. ದಯವಿಟ್ಟು ಇಂಥವ್ರಿಗಾಗಿ ಸಹಾಯ ಮಾಡಿ. ನೋಡಿ, ಈ ವ್ಯಕ್ತಿ ಯಾರಂತ ನನಗೆ ಗೊತ್ತಿಲ್ಲ, ಕರ್ಕೊಂಬಂದು ಸಾಕ್ತಾ ಇದ್ದೀನಿ. ಯಾಕೆಂದ್ರೆ ಒಂದು ಆಟೋ ಡ್ರೈವರ್ ಆಗಿ ಆಟೋ ಓಡಿಸ್ಕೊಂಡು ನಾನು ಜೀವನ ಮಾಡ್ತಕ್ಕಂಥ, ದಯವಿಟ್ಟು ಬೇಕಾದ್ರೆ ದಿನನಿತ್ಯ ನೀವು ಬನ್ನಿ, ಒಂದು ಒಮ್ಮೆ ನೋಡಿ, ದಯವಿಟ್ಟು ಸಹಾಯ ಮಾಡಿ. ನೋಡಿ ಹಲವಾರು ಜನ ನೋಡಿ, ಅಣ್ಣ ತಮ್ಮಂದಿರು, ನಮ್ಮ ತಾಯಂದಿರು ಯಾರಂತ ಗೊತ್ತಿಲ್ಲ. ನೋಡಿ ಹಲವಾರು ಜನ ನೋಡಿ ರೌಂಡ್ ಹೊಡಿತಾ ಇದ್ದಾರೆ. ದಯವಿಟ್ಟು ನಮ್ಮ ಸಣ್ಣ ಆಶ್ರಮ ನೋಡಿ, ಅದೇ ದಯವಿಟ್ಟು ಒಂದೊಮ್ಮೆ ಭೇಟಿ ಕೊಡಿ. ತಾಳೇಕೆರೆ ಗ್ರಾಮ, ಸಣ್ಣ ಆಶ್ರಮ, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ದಯವಿಟ್ಟು. ಯಾಕಂದ್ರೆ ಇವ್ರು ಯಾರು ಏನು ಎತ್ತ ಅಂತ ಗೊತ್ತಿಲ್ಲ. ದಯವಿಟ್ಟು ರೋಡಲ್ಲಿ ಇರ್ತಕ್ಕಂಥ ಜನರಿಗೆ ನಾನು ಕರ್ಕೊಂಬಂದು ಸಾಕ್ತಾ ಇದ್ದೀನಿ. ದಯವಿಟ್ಟು ಒಬ್ಬ ಆಟೋ ಚಾಲಕನಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿಕೊಟ್ರೆ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡಿ ಪ್ಲೀಸ್. Thank you.
3 4 1 2 3 4।
अरे जल्दी जल्दी करना, जल्दी जल्दी बोलते हैं, जल्दी जल्दी करना। हाँ हाँ, 1 2 3 4, 1 2 3 4, 1 2 3 4, 1 2 3 4, 1 2 3 4, 2 3 4, 1 2 3 4, 1 2 3 4। जल्दी जल्दी करना। 1 2 3 4, 1 2 3 4, 1 2 3 4, 1 2 3 4, 1 2 3 4, 1 2 3 4, 1 2 3 4, 1 2.
ಮಗ ನೋಡಿ ಮೀನು ಹಿಡಿತಾರೆ.
ಮೀನು ಮೀನು ಜಲ್ದಿ ಹಿಡಿ ಮೀನು ಮಾಡಿ, ಜಲ್ದಿ ಮಾಡಿ.
ಮಾಡ್ರಿ ಎಲ್ಲರೂ ನಿಮ್ಮ ಆರೋಗ್ಯಕ್ಕೆ ಇದು. ನೋಡಿ ಸ್ನೇಹಿತರೆ, ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ದಿನ ಬೆಳಗ್ಗೆ ಸಂಜೆ ಈ ಥರ ಮಾಡಿಸ್ತಾರೆ ನಮ್ಮ ತಿಮ್ಮಣ್ಣವರು ಮತ್ತು ನಮ್ಮ ಯೋಗಾನಂದು. ಯಾವ್ದು ಯೋಗಾನಂದು?
ನೋಡಿದ್ರೆ ಮತ್ತೆ ಪೊಲೀಸರು
ಭಕ್ತಿ ತಿಮ್ಮಣ್ಣ ಮಾಡಿಸು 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 ಮಾಡಿಸು. ಆಶಾ ನೋಡು ನೋಡೋದು.
ಫಿರಾ ಫಿರಾ ಟೈಮ್ ಫಿರಾ ರೇ.
ಕಾಲು ನಾವು.
ನೋಡಿ.
<laughs>